Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನೇನು KSCA ಚುನಾವಣೆ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಹೀಗಾಗಿ ಮಾಜಿ ಕ್ರಿಕೆಟಿಗ ವೆಂಕಟೇಶ್ ಪ್ರಸಾದ್ ಅವರ ಟೀಮ್ನಿಂದ ಸ್ಪರ್ಧೆ ನಡೀತಾ ಇದೆ. ಪ್ರೆಸಿಡೆಂಟ್ ಆಗಿ ಅವರು ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇರುವಂಥದ್ದು. ಬನ್ನಿ, ಸ್ವತಃ ವೆಂಕಟೇಶ್ ಪ್ರಸಾದ್ ಅವರೇ ನನ್ನ ಜೊತೆ ಇದ್ದಾರೆ. ಅವರ ಮುಂದಿನ ಯೋಜನೆಗಳೇನು ಮತ್ತು ಈಗಿರುವಂತಹ KSCA ಪರಿಸ್ಥಿತಿ ಬಗ್ಗೆ ಅವರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೀರಿ. 10ರಿಂದ 13ರವರೆಗೂ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ರಿ ಸರ್. ಆಗಿನ ಸಿಚುವೇಶನ್ಗೂ ಈಗಿನ ಸಿಚುವೇಶನ್ಗೂ ಏನು ಡಿಫ್ರೆನ್ಸ್ ಇದೆ?
One of the best days ಅಂತ ಹೇಳ್ತೀನಿ ಇನ್ ಕರ್ನಾಟಕ ಕ್ರಿಕೆಟ್ 2010ರಿಂದ 2013ರಲ್ಲಿ. ಅದಕ್ಕಂದರೆ ಅವಾಗ ಅನಿಲ್ ಕುಂಬ್ಳೆ ಅವರು ಪ್ರೆಸಿಡೆಂಟ್ ಆಗಿದ್ದರು, ಜಾವಗಲ್ ಶ್ರೀನಾಥ್ ಅವರು ಸೆಕ್ರೆಟರಿ ಆಗಿದ್ದರು, ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ಆ್ಯಂಡ್ ನಮ್ಮ ಫೋಕಸ್ ಇದ್ದಿದ್ದು ಗೇಮ್ನ ಡೆವಲಪ್ ಮಾಡಬೇಕು, ಗೇಮ್ನ ಇಂಪ್ರೂವ್ ಮಾಡಬೇಕು. ಗೇಮ್ನ ಇಂಪ್ರೂವ್ ಮಾಡಬೇಕಂದ್ರೆ ಏನೇನು ಮಾಡಬೇಕು, ನಾವು ನಮ್ಮ ಕಡೆಯಿಂದ ಏನೇನು ಮಾಡಬೇಕು, ಗ್ರೌಂಡ್ಗಳನ್ನ ನಾವು ತೊಗೊಳ್ಬೇಕಾಗತ್ತೆ, ಗ್ರೌಂಡ್ಗಳನ್ನ ಚೆನ್ನಾಗಿ ಮಾಡ್ಕೊಡ್ಬೇಕಾಗತ್ತೆ, ಟರ್ಫ್ ಪಿಚಸ್ನ ಮಾಡ್ಕೊಡ್ಬೇಕಾಗತ್ತೆ ಅಪ್ಕಮಿಂಗ್ ಯಂಗ್ಸ್ಟರ್ಸ್ಗೆ, ಟ್ಯಾಲೆಂಟೆಡ್ ಪ್ಲೇಯರ್ಸ್ಗಳಿಗೆ, ಮತ್ತು ಒಳ್ಳೆಯ ಒಂದು ಡ್ರೆಸ್ಸಿಂಗ್ ರೂಮ್ ಫೆಸಿಲಿಟಿಗಳನ್ನ ಕೊಡಬೇಕಾಗತ್ತೆ. ಸೊ ಈ ಥರ ಎಲ್ಲ ಯೋಚನೆ ಮಾಡಿ, ಮತ್ತು ಅಕಾಡೆಮೀಸ್ಗಳನ್ನ ನಾವು ಮಾಡಬೇಕಾಗತ್ತೆ. ಲೈಕ್ ಬೆಂಗಳೂರಲ್ಲಿ ಅಕಾಡೆಮಿ ಇತ್ತು, ಎಲ್ಲ ಮಫಜಲ್ ಸೆಂಟರ್ಸ್ ರಾಯಚೂರು ಆಗ್ಬೋದು, ಬೆಳಗಾಂ ಆಗ್ಬೋದು, ಅಥವಾ ಧಾರವಾಡ ಆ್ಯಂಡ್ ಶಿವಮೊಗ್ಗ, ತುಮಕೂರು, ಮೈಸೂರು, ಎಲ್ಲ ಕಡೆನೂ ಅಕಾಡೆಮೀಸ್ಗಳನ್ನ ಮಾಡಿದ್ವಿ ನಾವು. And we had a lot of MOUs, memorandum of ಅಂಡರ್ಸ್ಟ್ಯಾಂಡಿಂಗ್ಗಳು ಮಾಡಿದ್ವಿ ನಾವು ಸುಮಾರು ಗ್ರೌಂಡ್ಸ್ನಲ್ಲಿ. So I think one of the best time for cricket ನಂಗೆ ತಿಳಿದಂಗೆ 2010ರಿಂದ 13ರಲ್ಲಿ. ಆ್ಯಂಡ್ ಇನ್ನೊಂದು ರೀಸನ್ is that ಯಾರೂ ಇಂಟರ್ಫಿಯರ್ ಮಾಡ್ತಾ ಇರಲಿಲ್ಲ. ನಾವು ಕೆಲಸ ಮಾಡ್ತಾ ಇದ್ವಿ, ಕ್ರಿಕೆಟ್ ಕೆಲಸ ಮಾಡ್ತಾ ಇದ್ವಿ, ಯಾರಿಗೂ ಇಂಟರ್ಫಿಯರ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ನಾವು. ಬಟ್ ಅದಕ್ಕೆ ಮುಂಚೆ ಮತ್ತು ಅದಾದಮೇಲೆ ಬರೀ ಇಂಟರ್ಫಿಯರೆನ್ಸೇ ಜಾಸ್ತಿ, ಹಿಂದ್ಗಡೆಯಿಂದ ಕಂಟ್ರೋಲ್ ಮಾಡೋದು ಅದು ಆಗ್ತಾ ಇರೋ ಕಾರಣದಿಂದ ಇವಾಗ ನಮ್ಮ ಒಂದು stadium, Chinnaswamy stadium, iconic stadium ಈ ಸ್ಥಿತಿನಲ್ಲಿದೆ. ಯಾರೋ ಹೇಳ್ತಾ ಇದ್ರು ನನಗೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇವಾಗ ಹೋಗಿ ಏನಾದರೂ ನೋಡಬೇಕು ಅಂದರೆ ಎಲ್ಲ ಕಡೆಯೂ ಮಳೆ ಬಂತು ಅಂದರೆ ಬಕೆಟ್ಗಳು ಇಡಬೇಕಲ್ಲಿ ನೀರುಗಳನ್ನ ಕಲೆಕ್ಟ್ ಮಾಡೋಕ್ಕೆ, ಅಷ್ಟೊಂದು ನೀರು ಒಳಗಡೆ ಸೋರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. So it's in dilapidated condition. So ಸಿಕ್ಕಾಪಟ್ಟೆ ಕೆಲಸ ಇದೆ. ಆ್ಯಂಡ್ ನಾವು ರೆಡಿಯಾಗಿದ್ದೀವಿ, ನಮ್ಮ ತಂಡ ರೆಡಿಯಾಗಿದ್ದಾರೆ. ಸುಜಿತ್ ಸೋಮಸುಂದರ್ ಇದ್ದಾರೆ, ಅವರು ಇಂಟರ್ನ್ಯಾಷನಲ್ ಪ್ಲೇಯರು. ಆಮೇಲೆ ಅವಿನಾಶ್ ವೈದ್ಯ ಅವರು ಸಿಕ್ಕಾಪಟ್ಟೆ ಆಡಿದ್ದಾರೆ, ಅವರು ಹುಬ್ಳಿಯಿಂದ. ಮತ್ತು ನಮ್ಮ ಜೊತೆ ಇವತ್ತು ನಾವು ನೋಡಿದ್ವಿ, ಜಾವಗಲ್ ಶ್ರೀನಾಥ್ ಮೈಸೂರಿಂದ ಆಡಿರುವಂಥ ಒಂದು ಬಂದಿರುವಂಥ ಒಂದು ಪ್ಲೇಯರು. ಇವಾಗ ಮೈಸೂರಿನಲ್ಲಿ ಸರಿಯಾಗಿ ಗ್ರೌಂಡ್ಗಳಿಲ್ಲ ನಮಗೆ. ತಿರ್ಗಾ ಯಾವಾಗ ಸಿಗ್ತಾರೆ ಜಾವಗಲ್ ಶ್ರೀನಾಥ್ ಅಂತ ಒಂದು ಪ್ಲೇಯರ್ ಅಲ್ವಾ? ಸೊ ಅದೆಲ್ಲ ಆಗಬೇಕು ಅಂತಂದರೆ ನಾವು ಡೆವಲಪ್ ಮಾಡೋಕ್ಕೆ ಶುರು ಮಾಡಬೇಕು. ಆ್ಯಂಡ್ that's what ನಮ್ಮ ಫೋಕಸ್ಸು ಅದೇನೆ. ಆ್ಯಂಡ್ ನಾವು ಹೇಳ್ದಂಗೆ ನಮ್ಮ team Game Changers is restoring glory. ಮುಂಚೆ ಏನಿತ್ತೋ ಗ್ಲೋರಿ, ಜೂನಿಗೆ ಮುಂಚೆ ಆ ಒಂದು ಗ್ಲೋರಿನ ವಾಪಸ್ ತೊಗೊಂಬರ್ಬೇಕು. ಇಂಟರ್ನ್ಯಾಷನಲ್ ಮ್ಯಾಚ್ಗಳು ಹೊರಟೋಗಿದೆ ನಮ್ಮ ಸ್ಟೇಡಿಯಮಿಂದ. Women's World Cup match inaugural match ಆಗಬೇಕಾಗಿತ್ತು, ಫೈನಲ್ಸ್ ಆಗಬೇಕಾಗಿತ್ತು. ಎಂಥ ಅದ್ಭುತ ಫೈನಲ್ಸ್! ಇಂಡಿಯಾ ನಮ್ಮ ಬೆಂಗಳೂರಿನಲ್ಲಿ ಇಂಡಿಯಾ ಸೌತ್ ಆಫ್ರಿಕಾ ಮೇಲೆ ಆಡಿ ವರ್ಲ್ಡ್ ಕಪ್ ಗೆದ್ರು ನಮ್ಮ ಕರ್ನಾಟಕದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅಂತಂದರೆ ಎಂಥ ನಮಗೆ ಖುಷಿ ಆಗ್ತಾ ಇತ್ತು ಅಲ್ವಾ? ಅದು ಆಗಲಿಲ್ಲ. ಸೊ ಆಮೇಲೆ ಇವಾಗ T20 world cup ಫೆಬ್ರವರಿಲಿ ಬರ್ತಾ ಇದೆ, ನಮಗೆ ಮ್ಯಾಚ್ಗಳು ಕೊಟ್ಟಿಲ್ಲ. ಸೊ ಎಲ್ಲ ತೊಗೊಂಬರೋಣ, ಒಂದೊಂದಾಗಿ ನಿಧಾನಕ್ಕೆ ತೊಗೊಂಬರೋಣ, ಒಂದು ಒಳ್ಳೆ ಇದು ಮಾಡೋಣ ಅನ್ನೋ ಒಂದು ಯೋಚನೆಯಲ್ಲಿ ನಾವು ಮುಂದೆ ಬಂದ್ವಿ.
ಸರ್, ಶಾಂತಕುಮಾರ್ ಅವರ ಟೀಮ್ ಇದೆ ಅಪೋಸಿಟಲ್ಲಿ. ಅವರು ಬೇರೆ ಅಂದರೆ ಕ್ರಿಕೆಟ್ಗೆ ಫಾರ್ಮೆಟಲ್ಲಿ ಅವ್ರು ಇಲ್ಲದೆ ಹೋದ್ರೂ ಕೂಡ ಹಳೆ ಪತ್ರಕರ್ತರು ಕೂಡ ಹೌದವರು.
ಹೌದು
ಅವ್ರ ಟೀಮ್ ಬಗ್ಗೆ ಮಾತನಾಡ್ತಾ ಇದ್ರಿ ಸರ್. ಬ್ರಿಜೇಶ್ ಪಟೇಲ್ ಅವರ ಸಪೋರ್ಟಿಂದನೇ ಅವ್ರು ಬಂದಿದ್ದಾರೆ ಅನ್ನೋ ಒಂದು ಮಾತುಗಳನ್ನ ನೀವು ಹೇಳ್ತಾ ಇದ್ರಿ ಸರ್. ಯಾವ ಉದ್ದೇಶ ಇಟ್ಕೊಂಡು ಬರ್ತಾ ಇರ್ಬೋದು ಅನ್ಸುತ್ತೆ?
ಸರ್, ಉದ್ದೇಶ ನಾನು ಹಿಂಗೆ ಹೇಳಿ ಹೇಳಿ ಅವ್ರಿಗೆ ಏನು ಉದ್ದೇಶ ಇದೆ ಅಂತ. ಬಟ್ then ನನಗೆ ತಿಳಿದಂಗೆ ಶಾಂತಕುಮಾರ್ ಅವರು ನಾನು ಒಂದೆರಡು ಸತಿ ಮೀಟ್ ಮಾಡಿದ್ದೀನಿ. ಒಳ್ಳೆ ಮನುಷ್ಯ, ಯುನೋ ಜೆಂಟ್ಲ್ಮನ್ ಅಂತಲೇ ಹೇಳಬೇಕಾಗತ್ತೆ. ಸೊ ಹಾಗಿದ್ದಾಗ ನೀವು ಹೇಳ್ದಂಗೆ ಪತ್ರಕರ್ತರು ಅಂತಲೂ ಹೇಳಿದ್ರಿ ನೀವು, ಎಲ್ಲ ಹೇಳಿದ್ದೀರಾ ನೀವು, ಆ್ಯಂಡ್ ಜೆಂಟ್ಲ್ಮ್ಯಾನ್ ಅಂತ ನಾನು ಹೇಳಿದ್ದೀನಿ. ಸೊ ಇಷ್ಟೆಲ್ಲ ಇದ್ದಾಗ ಟೀಮ್ ಶಾಂತಕುಮಾರ್ ಅಂತ ಇಡಬೇಕಾಯ್ತು ಅವ್ರದ್ದು, ಟೀಮ್ ಬ್ರಿಜೇಶ್ ಪಟೇಲ್ ಅಂತ ಇಟ್ಟಿದ್ದಾರೆ ಯಾಕೆ? ಅಂದ್ರೆ ಏನು ಸ್ಟ್ಯಾಂಡಿಂಗ್ ಇಲ್ವಾ ಹಾಗಾದ್ರೆ ಶಾಂತಕುಮಾರ್ಗೆ? ಏನು ಯಾವುದೋ ಸ್ಟ್ಯಾಂಡಿಂಗ್ ಇಲ್ವಾ? So this is my question. ಅಂದರೆ ಇವಾಗ ಗೊತ್ತಾಗತ್ತೆ ಇಲ್ಲಿ ಏನು ನಡೀತಾ ಇದೆ ಅಂತ. <laughs> ಸೊ ನಾನು ಮುಂದೆ ಜಾಸ್ತಿ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಸೊ ನೀವೇ.
ಸರ್, ಇನ್ನೊಂದು ನನ್ನ ಕೊನೆ ಪ್ರಶ್ನೆ. ಕಾಲ್ ತುಳಿತ ಪ್ರಕರಣದಿಂದಾಗಿ ಸಾಕಷ್ಟು ಕೆಟ್ಟ ಹೆಸರು ಬಂದಿದೆ KSCAಗೆ, ಮತ್ತೆ ಕರ್ನಾಟಕ ಕ್ರಿಕೆಟ್ ಅನ್ನೋದು ತುಂಬಾ ಕಂಪ್ಲೀಟ್ ಆಗಿ ಸೈಡ್ಲೈನ್ ಆಗ್ಬಿಟ್ಟಿದೆ ಇಂಡಿಯಾದಲ್ಲಿ. ಸೊ ಅದನ್ನು ಮುನ್ನೆಲೆಗೆ ತರುವಂತ ನಿಟ್ಟಿನಲ್ಲಿ ವೆಂಕಟೇಶ್ ಪ್ರಸಾದ್ ಅವರ ಟೀಮ್ ಗೆದ್ರೆ ಏನು ಕೆಲಸ ಮಾಡುತ್ತೆ ನೆಕ್ಸ್ಟ್?
ಸರ್, ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ಅದನ್ನು ನಾನು ಇನ್ನೂ ನಡೀತಾ ಇದೆ, ಕೇಸ್ ನಡೀತಾ ಇದೆ. ಸೊ ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ ಇವಾಗ ಸದ್ಯಕ್ಕೆ.
ಇದಾಗಿತ್ತು ವೆಂಕಟೇಶ್ ಪ್ರಸಾದ್ ಅವರ ಮಾತು. ನಾವು ಅನೇಕ ವರ್ಷಗಳಿಂದಲೂ ಕೂಡ ಕೆಲಸ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಕಾಯ್ತಾ ಇದ್ದೀವಿ. ಅದಕ್ಕೆ ಚುನಾವಣೆಗೆ ನಾವು ಹೋಗ್ತಾ ಇರುವಂಥದ್ದು. ಮುಂದಿನ ದಿನಮಾನಗಳಲ್ಲಿ KSCAನ ಮುನ್ನಡೆಸುವಂತಹ ನಿಟ್ಟಿನಲ್ಲಿ ಉತ್ತಮ ಕೆಲಸಗಳನ್ನು ನಾವು ಮಾಡ್ತೇವೆ ಅನ್ನೋ ಒಂದು ವಿಶ್ವಾಸವನ್ನು ಕೂಡ ಅವರು ಇಟ್ಕೊಂಡಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ನಾಗಪ್ಪ ಜೊತೆ Vishwanath N Harihara, Zee Kannada news, Bengaluru.